ಎಲ್ರಿಗೂ ನಮಸ್ತೆ, ನಮಸ್ಕಾರ. History with Kartik ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು kartik raikar. ಇವತ್ತಿನ ತರಗತಿಯಲ್ಲಿ ನಾವು ಇತಿಹಾಸಕಾರರ ಇತಿಹಾಸದ ವ್ಯಾಖ್ಯಾನಗಳು, ಅಂದ್ರೆ ಪ್ರಮುಖ ಫೇಮಸ್ ಹಿಸ್ಟೋರಿಯನ್ಸ್, ತತ್ವಜ್ಞಾನಿಗಳು ಹೇಳಿದಂತಹ ಹಿಸ್ಟ್ರಿ ಬಗ್ಗೆ ಅವರು ಏನ್ ಹೇಳಿದ್ದಾರೆ, ಏನ್ ಸ್ಟೇಟ್ಮೆಂಟ್ ಹೇಳಿದ್ದಾರೆ, ವ್ಯಾಖ್ಯಾನ ಅಂದ್ರೆ ಡೆಫಿನೇಷನ್ ಕೊಟ್ಟಿದ್ದಾರೆ ಅನ್ನೋದನ್ನ ತಿಳ್ಕೊಂಡು ಬರೋಣ. ಕಳೆದ ತರಗತಿ ಇದು ಎರಡನೇ ವಿಡಿಯೋ ಸೀರೀಸ್ ಅಲ್ಲಿ ನಾನು ಒಂದಿನ ಬಿಟ್ಟು ಒಂದಿನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಎರಡನೇ ವಿಡಿಯೋ. ಮೊದಲನೇ ವಿಡಿಯೋ ನೋಡಿಲ್ಲ ಅಂದ್ರೆ ನೋಡ್ಕೊಂಡು ಬನ್ನಿ. ಅದರಲ್ಲಿ ನಾನು ಇತಿಹಾಸ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಒಂದು ಬ್ರೀಫ್ ಇಂಟ್ರಡಕ್ಷನ್ ಅನ್ನ ಕೊಟ್ಟಿದ್ದೀನಿ. ಮತ್ತೆ ನನ್ನ ಬಗ್ಗೆನೂ ಕೂಡ, ಈ ತರಗತಿಯ ಬಗ್ಗೆನೂ ಕೂಡ ಒಂದು ಇಂಟ್ರಡಕ್ಷನ್ ಅನ್ನ ಕೊಟ್ಟಿದ್ದೀನಿ. ನೋಡಿಲ್ಲ ಅಂದ್ರೆ ನೋಡ್ಕೊಂಡ್ ಬನ್ನಿ. ಇಲ್ಲಿ I button ಅಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ನೋಡ್ಕೊಂಡ್ ಬನ್ನಿ. ಆಯ್ತಾ? ಇವತ್ತಿನ ತರಗತಿಯಲ್ಲಿ ನಾವು ಇತಿಹಾಸಕಾರರ ವ್ಯಾಖ್ಯಾನ. ಅವರು ನೋಡಿ, ನಾನು ಮುಂಚೆ ಕಳೆದ ತರಗತಿಯಲ್ಲೇ ನಾನು ಹೇಳಿದೆ, ಇತಿಹಾಸಕ್ಕೆ ತನ್ನದೇ ಆದಂತಹ ಒಂದು ಸೂಕ್ತವಾದಂತಹ, ಅಂದ್ರೆ ಪರ್ಫೆಕ್ಟ್ ಆಗಿ ಇದೇ ಒಂದೇ ಇತಿಹಾಸ ಅಂದ್ರೆ ಇದು ಒಂದೇ ಡೆಫಿನೇಷನ್ ಬರಿಬೇಕು ಅಂತ ಪರ್ಟಿಕ್ಯುಲರ್ ಆಗಿ ಯಾವುದೇ ಡೆಫಿನೇಷನ್ ಇಲ್ಲ. ಡೆಫಿನೇಷನ್ಗಳು ಒಬ್ಬೊಬ್ಬರ ತತ್ವಜ್ಞಾನಿಗಳ ಪ್ರಕಾರ, ಹಿಸ್ಟೋರಿಯನ್ಸ್ ನ ಪ್ರಕಾರ, ಪುರಾತತ್ವ ಶಾಸ್ತ್ರಜ್ಞರ ಪ್ರಕಾರ ಒಂದೊಂದು ವ್ಯಾಖ್ಯಾನಗಳು, ಸ್ಟೇಟ್ಮೆಂಟ್ಗಳು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಇವತ್ತಿನ ತರಗತಿಯಲ್ಲಿ ನಾನೇನು ಕವರ್ ಮಾಡಿದ್ದೀನಿ, ಇದು ನಿಮ್ಗೆ ಜಾಗತಿಕ ಇತಿಹಾಸ PUC first year arts ನ ಸಿಲೆಬಸ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಆಯ್ತಾ? ಅದರಲ್ಲಿರುವಂತಹ ಹಿಸ್ಟೋರಿಯನ್ಸ್ ನ ಒಂದು ಸ್ಟೇಟ್ಮೆಂಟ್ ಗಳನ್ನ ನಾನು ಇದರಲ್ಲಿ ಕವರ್ ಮಾಡಿದ್ದೀನಿ. ಓಕೆ, ಮೊದಲನೇ ಹೆರೋಡೋಟಸ್. ಹೆರೋಡೋಟಸ್ ಅನ್ನ ನಾವು ಇತಿಹಾಸದ ಪಿತಾಮಹ, ಫಾದರ್ ಆಫ್ ಹಿಸ್ಟ್ರಿ ಅಂತ ಕರಿತೀವಿ. ಯಾಕೆ ಹಿಸ್ಟ್ರಿ ಫಾದರ್ ಅಂತ ಕರಿತೀವಿ, ಮದರ್ ಯಾರು ಅಂತ ಕೇಳಬೇಡಿ, ನನಗೆ ಗೊತ್ತಿಲ್ಲ. ಇತಿಹಾಸದ ಪಿತಾಮಹ ಅಂತ ಹೆರೋಡೋಟಸ್ ನ ಕರೆಯ ಕಾರಣ ಏನಂದ್ರೆ, ಈತ ಗ್ರೀಕ್ ತತ್ವಜ್ಞಾನಿ, ಗ್ರೀಕ್ ಹಿಸ್ಟೋರಿಯನ್. ಈತ ಇತಿಹಾಸವನ್ನ ಕ್ರಮಬದ್ಧವಾಗಿ, ಸಿಸ್ಟಮೆಟಿಕ್ ಆಗಿ, ವೈಜ್ಞಾನಿಕವಾಗಿ ಬರೆಯಕ್ಕೆ ಶುರು ಮಾಡಿದ್ನಂತೆ. ಹಾಗಾಗಿ ಈ ಅಜ್ಜನನ್ನ, ಈ ತಾತನನ್ನ ನಾವು ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಇನ್ನು ಹೆರೋಡೋಟಸ್ ಏನ್ ಹೇಳ್ತಾರೆ ಇತಿಹಾಸದ ಬಗ್ಗೆ? ಇವರೊಂದು ಪುಸ್ತಕವನ್ನ ಬರೆದಿದ್ದಾರೆ. ನಮ್ಮ ಭಾಗದ ಕಡೆ ಎಲ್ಲ ಬಂದಿಲ್ಲ ಹೆರೋಡೋಟಸ್ ತಾತ. ಹೆರೋಡೋಟಸ್ ಹೇಳ್ತಾರೆ, ಮುಂದಿನ ಪೀಳಿಗೆ ನೆನಪಿಡಬೇಕಾದ ಮಹಾನ್ ವೀರರ ಮತ್ತು ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯೇ ಇತಿಹಾಸ. ಹೌದು, ಅಲ್ಲಿ ಹತ್ವ ಆಗಿದೆ, ಅದು ಹತ್ವ ಅಂತ ಬರ್ದೀನಿ. ಓಕೆ, ಮಹತ್ವ ಅಮ್ಮ ಒಂದ್ ಸ್ವಲ್ಪ ಎದುರು ಹೋಗ್ಬಿಟ್ಟಿದೆ. ಸೊ ಮಹತ್ವಪೂರ್ಣ ಘಟನೆಗಳ ದಾಖಲೆಯೇ ಇತಿಹಾಸ, ಮುಂದಿನ ಪೀಳಿಗೆ ನೆನಪಿಡಬೇಕಾದ ಮಹಾನ್ ವೀರರು. ಯಾರೀ ಮಹಾನ್ ವೀರರು ನಮ್ಮ ಭಾರತದ ಇತಿಹಾಸದಲ್ಲಿ ತಿಳ್ಕೊಳ್ಬೇಕಂದ್ರೆ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು, ಸುಭಾಷ್ ಚಂದ್ರ ಬೋಸ್, ಮದನ್ ಲಾಲ್ ಧಿಂಗ್ರಾ, ಈ ತರದ ತುಂಬಾ ಜನ ಹೆಸರುಗಳಿದಾವ್ರೆ. ಮಹಾವೀರರ ಸಂಗೊಳ್ಳಿ ರಾಯಣ್ಣ, ಕೆಂಪೇಗೌಡರು, ಮದಕರಿ ನಾಯಕ, ವಿಷ್ಣುವರ್ಧನ, ಇಮ್ಮಡಿ ಪುಲಕೇಶಿ, ತುಂಬಾ ಮಹಾನ್ ವೀರರ ಒಂದು ನೆನಪಿಡ್ಬೇಕಾದಂತಹ ಮಾಹಿತಿನೇ ಇತಿಹಾಸ ಅಂತ ಹೇಳ್ತಾರೆ ಹೆರೋಡೋಟಸ್. ಎರಡನೇದವ್ರು ಏನ್ ಹೇಳ್ತಾರೆ ನೋಡೋಣ. ಸಂತ ಅಗಸ್ಟೈನ್ ಏನ್ ಹೇಳ್ತಾರೆ? ಇತಿಹಾಸ ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷ. ಸಂತ ಅಗಸ್ಟೈನ್ ಹೇಳ್ತಾರೆ, ಇತಿಹಾಸ ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷ ಅಂತ ಹೇಳ್ತಾರೆ. ದೇವರು ಅಂದ್ರೆ ಎಲ್ರಿಗೂ ಗೊತ್ತು, ಸೈತಾನ ಸೈತಾನ ಅಂದ್ರೆ ಗೊತ್ತಾಯ್ತಾ? ದೆವ್ವ, ಭೂತ, ಪಿಚಾಚಿ, ರಾಕ್ಷಸ. ಮೊದಲೇ ಸಂತ ಅಗಸ್ಟೈನ್ ಪೂಜಾರಿ ಅವರು ಹೇಳ್ತಾರೆ, ದೇವರು ಮತ್ತೆ ದೆವ್ವದ ನಡುವಿನ ಕಿತ್ತಾಟ, ಕಾಳಗ, ಕದನ, ಜಗಳ, ತಂಟೆ, ತಕರಾರನ್ನ ಇತಿಹಾಸ ಅಂತ ಕರಿತೀವಿ. ಅದರಲ್ಲಿ ಕೊನೆಯದಾಗಿ ಕನ್ಕ್ಲೂಷನ್ ಪಾರ್ಟ್ ಅಲ್ಲಿ ಏನಾಗುತ್ತೆ? ದೇವರು ಗೆಲ್ತಾರೆ, ಪಿಚಾಚಿ ದೆವ್ವ ಮೇಲ್ ಹೋಗುತ್ತೆ ಅಂತ ಹೇಳ್ತಾರೆ. ಅದು ಅವರ ಪ್ರಕಾರ ಇತಿಹಾಸ. ಓಕೆನಾ? ಕಾರ್ಲ್ ಮಾರ್ಕ್ಸ್ Okay, Karl Marx. Okay, ಮೂರನೇದು ಕಾರ್ಲ್ ಮಾರ್ಕ್ಸ್ ಅವ್ರು ಹೇಳ್ತಾರೆ. ಕಾರ್ಲ್ ಮಾರ್ಕ್ಸ್ ಅವರ ಪ್ರಸಿದ್ಧ ಪುಸ್ತಕಗಳು ಯಾವುದು? ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅನ್ನುವಂಥದ್ದು ಪರೀಕ್ಷೆಯಲ್ಲಿ ಕೇಳ್ತಾರೆ, ನೆನಪಿರ್ಲಿ. ಕಾರ್ಲ್ ಮಾರ್ಕ್ಸ್ ಏನ್ ಹೇಳ್ತಾರೆ? ಇತಿಹಾಸ ಅಂದ್ರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷದ ಕತೆ, ಶ್ರೀಮಂತರು ಮತ್ತು ಬಡವರ ನಡುವಿನ ಸಂಘರ್ಷದ ಕತೆ. ನಮ್ ಕಡೆ ನಿಮ್ ಕಡೆ ಇಲ್ಲ, ಏನಿದೆ? ನಮ್ ಕಡೆ ಜ್ಞಾನ ಇದೆ, ನಿಮ್ ಕಡೆನೂ ಜ್ಞಾನ ಇದೆ, ಅಪಾರವಾದ ಜ್ಞಾನ ಇದೆ. ಇಲ್ಲಿ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ ಅಂದ್ರೆ ನಿಮ್ಮ ಹತ್ರ ತುಂಬಾ ಆಸ್ತಿ ಇದೆ, ತುಂಬಾ ಹಣ ಇದೆ, ತುಂಬಾ ಧನವಂತರು, ಸ್ಟೇಟಸ್ ಇದೆ, ವಾಟ್ಸಪ್ ಅಲ್ಲೆಲ್ಲ ಜೀವನದಲ್ಲಿ ಸ್ಟೇಟಸ್ ಇದೆ, ಎಲ್ಲ ಇದೆ. ಆದ್ರೆ ಕೆಲವೊಬ್ಬರಿಗೆ ಏನು ಇಲ್ಲ. ಅವ್ರು ಇವರ ನಡುವಿನ ಸಂಘರ್ಷ, ಅದು ಇತಿಹಾಸ ಅಂತ ಹೇಳ್ತಾರೆ ಕಾರ್ಲ್ ಮಾರ್ಕ್ಸ್. ಜೆ.ಬಿ. ಬ್ಯೂರಿ ಅವ್ರು ಏನ್ ಹೇಳ್ತಾರೆ? ಇತಿಹಾಸ ಒಂದು ವಿಜ್ಞಾನ, ಇತಿಹಾಸ ಒಂದು ಸೈನ್ಸ್, ಹೆಚ್ಚು ಅಲ್ಲ ಕಡಿಮೆನೂ ಅಲ್ಲ. ಇತಿಹಾಸ ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನವಾಗಲು ಹೊರಟಿರುವ ಇತ್ತೀಚಿನ ಆಕಾಂಕ್ಷಿ. ನೋಡಿ, ಜೆ.ಬಿ. ಬ್ಯೂರಿ ಅವರು ಹೇಳ್ತಾರೆ ಇತಿಹಾಸ ಒಂದು ವಿಜ್ಞಾನ, ಅದು ಜಾಸ್ತಿನೂ ಅಲ್ಲ ಕಡಿಮೆನೂ ಅಲ್ಲ. ಅದೇ ಬ್ಯೂರಿ ಅವರು ಇನ್ನೊಂದು ಮಾತು ಹೇಳ್ತಾರೆ, ಇತಿಹಾಸ ಒಂದು ಪ್ರಾಚೀನ ಕಲೆ, ಒಂದು ಆರ್ಟ್. ನೋಡಿ, ಹಿಸ್ಟ್ರಿ ಆರ್ಟ್ ಸ್ಟೂಡೆಂಟ್ ತಗೋತಾರೆ, ಕಲಾವಿದರು ತಗೋತಾರೆ, ಕಲಾಕಾರರು ತಗೋತಾರೆ ಅಲ್ವಾ? ಆರ್ಟ್ ಸ್ಟೂಡೆಂಟ್ ಅಂದ್ರೆ ಬೇಜಾರಾಗ್ಬಿಡಿ, ಆರ್ಟ್ಸ್ ಅಂದ್ರೆ ಕಲಾವಿದ್ರು. ಈ ದೇಶದ ಪ್ರಧಾನ ಮಂತ್ರಿ ಕೂಡ ಒಬ್ಬ ಆರ್ಟ್ ಸ್ಟೂಡೆಂಟ್ ಅನ್ನೋದನ್ನ ಮರಿಬೇಡಿ. ಈ ದೇಶ ಯಾರನ್ನ ಇಂಜಿನಿಯರ್ಸ್ ಡೇ ಅಂತ ಆಚರಣೆ ಮಾಡ್ತಾರೆ ಅವರು ಕೂಡ ಮೊದಲು ಆರ್ಟ್ಸ್ ಸಬ್ಜೆಕ್ಟ್ ಅನ್ನ ಓದಿದ್ದು ಅನ್ನೋದನ್ನ ಮರಿಬೇಡಿ. ಆರ್ಟ್ಸ್ ಅಂದ್ರೆ ಕೀಳು ಸಬ್ಜೆಕ್ಟು, ಕಡಿಮೆ ಸಬ್ಜೆಕ್ಟು ಅಂತ ತಿಳ್ಕೊಬೇಡಿ. ದೊಡ್ಡ ಎಲ್ಲದಕ್ಕೂ ಆಧಾರ ಆದಂತ ಇತಿಹಾಸ, political science, geography, sociology, economics, psychology ಅಂತ ದೊಡ್ಡ ದೊಡ್ಡ ಸಬ್ಜೆಕ್ಟ್ಗಳು ಓದ್ತೀವಿ ನಾವು. ಕಡಿಮೆ ಏನ್ರಿ ಆರ್ಟ್ಸ್ ಸ್ಟೂಡೆಂಟ್ ಅಂದ್ರೆ? ಎಲ್ಲರೂ ಅಷ್ಟೇ, ಸೈನ್ಸು ಅಷ್ಟೇ, ಕಾಮರ್ಸು ಅಷ್ಟೇ, ಆರ್ಟ್ಸ್ ಅಷ್ಟೇ, ಓಕೆನಾ? ಡಿಪ್ಲೊಮಾನು ಅಷ್ಟೇ, ITIನೂ ಅಷ್ಟೇ. ಓಕೆ, ಇತಿಹಾಸ ಒಂದು ವಿಜ್ಞಾನ, ಅದು ಹೆಚ್ಚು ಅಲ್ಲ ಕಡಿಮೆನೂ ಅಲ್ಲ ಅಂತ ಹೇಳ್ತಾರೆ. ಅದೊಂದು ಪ್ರಾಚೀನ ಕಲೆ, ಒಂದು ಏನ್ಷಿಯಂಟ್ ಆರ್ಟ್ ಅಂತ ಹೇಳ್ತಾರೆ. ಈಗ ವಿಜ್ಞಾನವಾಗಕ್ಕೆ ಹೊರಟಿರುವಂತಹ ಒಂದು ಆಕಾಂಕ್ಷಿ ಇತಿಹಾಸ ಅಂತ ಹೇಳ್ತಾರೆ ಜೆ.ಬಿ. ಬ್ಯೂರಿ ಅವರು. ಅರ್ನಾಲ್ಡ್ ಟಾಯ್ನ್ಬಿ ಅವ್ರು ಏನ್ ಹೇಳ್ತಾರೆ? ಅರ್ನಾಲ್ಡ್ ಟಾಯ್ನ್ಬಿ ಅವ್ರು ಹೇಳ್ತಾರೆ, ಇತಿಹಾಸ ನಾಗರಿಕತೆಗಳ ಏಳು ಬೀಳಿನ ಕತೆ. ನೋಡಿ, ನಾವು ನಾಗರಿಕತೆಯಿಂದಲೇ ನಮ್ಮ ಇತಿಹಾಸ ಶುರುವಾಗುತ್ತೆ. ನಮ್ಮ ನಾಗರಿಕತೆ ಯಾವುದು? ಸಿಂಧು ಬಯಲಿನ ನಾಗರಿಕತೆ, ಹರಪ್ಪ ನಾಗರಿಕತೆ. ಹಂಗೆ ಪ್ರಪಂಚದ ಪ್ರಸಿದ್ಧ ನಾಗರಿಕತೆಗಳ ಪಟ್ಟಿಯಲ್ಲಿ ಯಾವ್ಯಾವ್ದು ಬರುತ್ತೆ? ಚೀನಾ ನಾಗರಿಕತೆ ಬರುತ್ತೆ, ಮೆಸೊಪೊಟೋಮಿಯಾ ನಾಗರಿಕತೆ ಬರುತ್ತೆ, ಗ್ರೀಕ್ ರೋಮನ್ ನಾಗರಿಕತೆ ಬರುತ್ತೆ, ಮತ್ತೆ ಇನ್ನೊಂದು ಯಾವ್ದು ನಾಗರಿಕತೆ ಬಿಟ್ಟೆ ನಾನು? ಈಜಿಪ್ಟ್ ನಾಗರಿಕತೆ ಬರುತ್ತೆ. ಓಕೆ, ಮಮ್ಮಿ, ಈಜಿಪ್ಟ್ ಅಂದ ತಕ್ಷಣ ಮಮ್ಮಿ ಪಿರಾಮಿಡ್ಗಳು ನೆನಪಾಗ್ತದೆ. ಮಮ್ಮಿ ಅಂದ್ರೆ ಮನೆಯಲ್ಲಿರೋ ನಮ್ಮ ಅಮ್ಮ ಅಲ್ರಿ, ಮಮ್ಮಿ ಅಲ್ಲ, ಅವಳು ಅಮ್ಮ, ತಾಯಿ, ಜನನಿ. ಇದು ಮಮ್ಮಿ ಅಂದ್ರೆ ಸತ್ತ ಹೆಣ ಅಂತ ಡಬ್ಬಿ ಒಳಗಡೆ ಹೂಳುವಂಥದ್ದು. ಓಕೆ ಓಕೆ ಇನ್ನು ಅರ್ನಾಲ್ಡ್ ಟೈನ್ಬಿ ಹೇಳ್ತಾರೆ ಇತಿಹಾಸ ನಾಗರಿಕತೆಗಳ ಏಳು ಬೀಳಿನ ಕಥೆ ಅಂತ ಹೇಳ್ತಾರೆ. ಇದು ಅವರ ಒಪಿನಿಯನ್. ಇನ್ನು ನಮ್ಮ ದೇಶದ ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ, ಅನಾಗರಿಕತೆಯಿಂದ ನಾಗರಿಕತೆಯತ್ತ ಸಾಗಿದ ಮಾನವನ ಕಥೆ ಇತಿಹಾಸ. ಅನಾಗರಿಕರಂದ್ರೆ ಯಾರು? ಸರಿಯಾಗಿ ಬಟ್ಟೆ ಹಾಕೊಳ್ಳೋದಿಲ್ಲ, ಹಸಿ ಮಾಂಸ ತಿನ್ನೋದು, ಗೆಡ್ಡೆ ಗೆಣಸನ್ನ ಬೇಯಿಸದೆ ಹಂಗೆ ತಿನ್ನೋದು, ಜಗಳ ಆಡೋದು, ಸುಮ್ ಸುಮ್ನೆ ಹೊಡೆದಾಟ ಮಾಡೋದು, ಕಾಡಲ್ಲಿ ಪ್ರಾಣಿಗಳಿಗೆ ಸಾಯಿಸೋದು, ಏನೇನೋ ಮಾಡೋದು, ಅದು ಅನಾಗರಿಕತೆ. ನಾಗರಿಕತೆ ಅಂದ್ರೆ ಈಗ ನಾವಿದೀವಲ್ಲ, ಎಲ್ರನ್ನ ಸಪೋರ್ಟ್ ಮಾಡೋದು, ಎಲ್ರನ್ನ ನಮ್ಮ ಹೆಗಲ ಮೇಲೆ ಇಟ್ಕೊಂಡು ಮುಂದೆ ಹೋಗೋದು, ಶಬಾಷ್ಗಿರಿ ಕೊಡೋದು, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸೋದು, ಎಲ್ರಿಗೋಸ್ಕರ ನಾವು ಬದುಕೋದು, ಎಲ್ರನ್ನ ಖುಷಿ ಪಡಿಸೋದು, ಇದು ನಾಗರಿಕತೆ.
ಹೌದಾ? ಹೀಗಿದೀವ? ದೇವರಾಣೆಗೂ ಇಲ್ಲ. ಬಟ್ ಇದು ನಾಗರಿಕತೆ ಅಂತ ಹೇಳ್ತಾರೆ. ಒಳ್ಳೆ ಬಟ್ಟೆ ಹಾಕೋತೀವಿ, ಗುಣ ಹೇಗೆ ಇರ್ಲಿ, ಮನಸ್ಸು ಹೇಗೆ ಇರ್ಲಿ, ಬಟ್ ಸೂಟು ಬೂಟು ಹಾಕೊಂಡ್ ಬಿಟ್ರೆ ಮುಗೀತು. ಒಬ್ಬ ಜೆಂಟ್ಲ್ಮೆನ್ ಅಂದ್ರೆ ಯಾರು ಅಂದ್ರೆ ಯಾರಿಗೆ ಒಳ್ಳೆ ವ್ಯಕ್ತಿತ್ವ ಇದೆ ಅವನೇ ಜೆಂಟ್ಲ್ಮೆನ್ ಅಂತ ವಿವೇಕಾನಂದ ಹೇಳಿದ್ದಾರೆ. ಓಕೆ, ಇದಿರ್ಲಿ. ಇದು ಜವಾಹರ್ಲಾಲ್ ನೆಹರು ಅವರ ಒಂದು ಸ್ಟೇಟ್ಮೆಂಟ್. ಚಾಣಕ್ಯ ನಿಮ್ಮೆಲ್ಲರಿಗೂ ಗೊತ್ತು, ವಿಷ್ಣುಗುಪ್ತ, ಕೌಟಿಲ್ಯ ಅಂತಾನೂ ನಾವು ಕರಿತೀವಿ, ಚಂದ್ರಗುಪ್ತ ಮೌರ್ಯನ ಗುರುಗಳು. ಇವರು ತಮ್ಮ ಆಸ್ಥಾನದಲ್ಲಿರುವಂತಹ ರಾಜ್ಯಾಧ್ಯಕ್ಷರೇನಿದ್ರಲ್ಲ, ರಾಜನೀತಿಯಲ್ಲಿ ಪರಿಣಿತರು ಇದ್ರಲ್ಲ, ಅವ್ರಿಗೆ ಹೇಳ್ತಾ ಇದ್ರು ಪ್ರತಿನಿತ್ಯ ಇತಿಹಾಸವನ್ನ ನೀವು ಓದಲೇಬೇಕು ಅಂತ. ಯಾಕೆ ಹೇಳಿ? ಹಿಂದೆ ಮಾಡಿರುವಂತ ತಪ್ಪನ್ನ ಈಗ ಮುಂದೆ ಮಾಡಬಾರ್ದು, ಅವಾಗ ಆಡಳಿತ ಚೆನ್ನಾಗಿ ನಡೆಯುತ್ತೆ. ಆಡಳಿತ ಚೆನ್ನಾಗಿ ನಡೀತಾ ಇದೆ ಅಂದ್ರೆ ಸಾಮ್ರಾಜ್ಯ ಬಲಿಷ್ಠವಾಗೇ ಇರುತ್ತೆ. ಹಾಗಾಗಿ ಚಾಣಕ್ಯ ಈ ಪ್ಲಾನ್ ಅನ್ನ ಮಾಡಿದ್ರು. ನೋಡಿ, ಇತಿಹಾಸ ಎಷ್ಟು ಇಂಪಾರ್ಟೆಂಟ್. ಇತಿಹಾಸ ಎಲ್ಲಾ ಸಬ್ಜೆಕ್ಟ್ಗಳ ತಾಯಿ, ರಾಣಿ. ಇದ್ರು ಒಬ್ರು ಹೇಳಿದ್ದಾರೆ, ಬದೌನಿ ಅನ್ನೋರು ಹೇಳಿದ್ದಾರೆ, ಇತಿಹಾಸ ಎಲ್ಲಾ ವಿಜ್ಞಾನಿಗಳ ರಾಣಿ ಅಂತ ಹೇಳಿದ್ದಾರೆ. ವಿಜ್ಞಾನ ಅಂದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ, ಮೈಕ್ರೋಬಯಾಲಜಿ ಎಲ್ಲ ಬಂತಲ್ಲ ಅಲ್ವಾ? ಬೇಜಾರಾಗ್ಬಿಡಿ ಈ ಲೆಕ್ಚರ್ಸ್ ಎಲ್ಲ, ಬೇಜಾರ, ಜೋಕ್ ಅಪಾರ್ಟ್. ಇತಿಹಾಸ ಎಲ್ಲಾ ಸಬ್ಜೆಕ್ಟ್ಗಳಿಗೂ ಒಂದು ಬೇಸ್ಮೆಂಟ್. ನೀವೇ ಥಿಂಕ್ ಮಾಡಿ ಒಂದ್ಸರಿ, ನಿಮ್ಮ ಫಿಸಿಕ್ಸ್ ಅಲ್ಲೂ, ಕೆಮಿಸ್ಟ್ರಿಯಲ್ಲೂ, ಬಯಾಲಜಿಯಲ್ಲೂ, ಮ್ಯಾಥಮೆಟಿಕ್ಸ್ ಅಲ್ಲೂ ಕೂಡ ಇತಿಹಾಸ ಇರುತ್ತೆ. ಹೇಗಿರುತ್ತೆ? ಈ ಪ್ರಯೋಗವನ್ನ ಯಾವಾಗ ಮಾಡಿದ್ರು, ಯಾರು ಮಾಡಿದ್ರು? ನಾವೇ ಹೇಳೋದಲ್ವೇನ್ರಿ? ಇತಿಹಾಸ ವಿದ್ಯಾರ್ಥಿಗಳು, ಇತಿಹಾಸದ ಎಜುಕೇಟರ್ಸ್ಗಳು, ಹಿಸ್ಟೋರಿಯನ್ಸ್ಗಳು, ಆರ್ಕಿಯಾಲಜಿಸ್ಟ್ಗಳು. ಓಕೆ, ಅದೇನೇ ಇರ್ಲಿ, ಅಬುಲ್ ಫಜಲ್ ಹೇಳ್ತಾನೆ, ಇತಿಹಾಸ ಒಂದು ಚಿಕಿತ್ಸಾಲಯ, ಮನುಷ್ಯನ ದುಃಖ ಬೇಜಾರಿಗೆ ಅಲ್ಲಿ ಸೂಕ್ತ ಔಷಧಿ ಸಿಗುತ್ತೆ ಅಂತ ಹೇಳ್ತಾರೆ ಅಬುಲ್ ಫಜಲ್. ಇತಿಹಾಸ ಅಂದ್ರೆ ಮಾನವನ ಪರಸ್ಪರ ವರ್ತನೆ ಮತ್ತು ಸಮಾಜದಲ್ಲಿ ಆತ ಹೇಗೆ ಬೆರೆತಿದ್ದಾನೆ ಅಂತ ಹೇಳ್ತಾರೆ RC Majumdar ಅವರು. ಇತಿಹಾಸ ಅಂದ್ರೆ ಭೂತಕಾಲದ ನಿಜವಾದ ಘಟನೆಗಳ ಅಧ್ಯಯನ. ಅಲ್ಲಿ ನಾವು ಪಾಠವನ್ನ ಕಲಿತೀವಿ, ಸ್ಫೂರ್ತಿ ತಗೋತೀವಿ, ಅಲ್ಲಿಂದ ಪ್ರೇರಣೆ ಸಿಗುತ್ತೆ ನಮ್ಗೆ, ಅಲ್ಲಿಂದ ನಮಗೆ ಅಪಾರವಾದಂತ ಜ್ಞಾನ ಸಿಗುತ್ತೆ. ಹಾಗಾಗಿ ಇತಿಹಾಸ ಎಲ್ಲ ಸಬ್ಜೆಕ್ಟ್ಗಳಿಗಿಂತಲೂ ಶ್ರೇಷ್ಠ. ಇನ್ನೊಂದೆಲ್ಲ ಬೇರೆ ಸಬ್ಜೆಕ್ಟ್ಗಳು ಕನಿಷ್ಠ ಅಂತ ನಾನು ಯಾವತ್ತೂ ಹೇಳಿಲ್ಲ, ಯಾವತ್ತೂ ಹೇಳೋದು ಇಲ್ಲ. ಇತಿಹಾಸ ಬೋರಿಂಗ್ ಸಬ್ಜೆಕ್ಟ್ ಅಲ್ಲ ಗುರು, ಇತಿಹಾಸ ಅದ್ಭುತ, ಅತ್ಯದ್ಭುತವಾದಂತಹ ಸಬ್ಜೆಕ್ಟ್. ಕಲಿಯುವ ಆಸಕ್ತಿ, ಗುರಿ ಇದ್ರೆ ಸಾಕು, ಇತಿಹಾಸ ತಂತಾನೆ ಒಳಗೋಗುತ್ತೆ. ಇಂದಿನ ತರಗತಿಯಲ್ಲಿ ಇತಿಹಾಸವನ್ನು ಯಾಕೆ ಓದ್ಬೇಕು ಅಂತ ತಿಳಿದುಕೊಳ್ಳೋಣ. ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ, ಕೂಡಿ ಕಲಿಯೋಣ, ಕೂಡಿ ಬೆಳೆಯೋಣ. ನಿಮ್ಮೆಲ್ಲರ ಕನಸು ನನಸಾಗ್ಲಿ. ನೀವು ಅಂದುಕೊಂಡಂಥ, ನೀವೇನೇ ಅನ್ಕೊಳ್ಳಿ, IAS ಆಗ್ಬೇಕು, IPS ಆಗ್ಬೇಕು, ಕಂಡಕ್ಟರ್ ಆಗ್ಲಿ, ಕಲೆಕ್ಟರ್ ಆಗ್ಲಿ, ಎಲ್ಲದಕ್ಕೂ ವೃತ್ತಿಗೂ ತನ್ನದೇ ಆದಂತಹ ಒಂದು ಮಹತ್ವ ಇದೆ. ಓದಿ, ಚೆನ್ನಾಗಿ ಓದಿ. ನಿಮ್ಗೋಸ್ಕರ ಒಂದು ಕೋಟ್ ಇದೆ, ಎಲ್ಲಾ ಶಕ್ತಿಯು ನಿಮ್ಮ ಒಳಗಡೆ ಇದೆ, ನೀವು ಏನ್ ಬೇಕಾದರೂ ಮಾಡಬಹುದು ಅಂತ ನಾನು ಹೇಳ್ತಾ ಇಲ್ಲ, ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ದಾರೆ. ಎಲ್ಲ ಇಲ್ಲಿಂದ ಇಲ್ಲಿಂದ ನಡೆಯುತ್ತೆ. ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ಗೆ ನಾವೇನ್ ಫೀಡ್ ಮಾಡ್ತೀವಿ ಅದು ನಮ್ ಜೊತೆ ವರ್ಕ್ ಆಗುತ್ತೆ. ಅದು ನನಗೂ ಕೂಡ ತುಂಬಾ ಅಪ್ಲೈ ಆಗಿದೆ, ನನಗೂ ಅದರ ಅನುಭವ ಇದೆ. ಎಲ್ಲಾ ಶಕ್ತಿ ನಿಮ್ಮ ಒಳಗಡೆ ಇದೆ ಅಂದ್ರೆ ನೀವೇನ್ ಅನ್ಕೊಂಡಿರ್ತೀರೋ ಅದು ಆಗ್ತೀರಾ, ಬಟ್ ಆದ್ರೆ ಛಲ ಬಿಡ್ಬೇಡಿ ಅಷ್ಟೇ. ಖುಷಿಯಾಗಿರಿ, ಮತ್ತೆ ಸಿಗೋಣ, ಸ್ಟ್ರಾಂಗ್ ಆಗಿರಿ, ಭೇಟಿಯಾಗೋಣ. ಜೈ ಹಿಂದ್.